ಮಾಡಿದ್ರೆ ಅಥವಾ ಸಹಕರಿಸ್ಬೇಕು sir, station ಮುಂದೆ ಶಾಮಿಯಾನ ಹಾಕುವಂತ ಅಗತ್ಯತೆ ಏನಿತ್ತು?
Sir, in English also. Sir, English also briefly. So whatever you said, you could repeat in English also.
ನಗ ನಗತಿಲ್ಲ ಒಂದ್ ನಿಮಿಷ Sir.
The same thing. ಅಲ್ಲ, Q and A next ಮಾಡ್ಬಿಡಿ.
ಸ್ಟೇಷನ್ ಮುಂದೆ ಅಂದ್ರೆ ಶಾಮಿಯಾನ ಹಾಕುವಂತದ್ದು, ಮಾಧ್ಯಮದವರನ್ನ ಓಡಿಸಿ ಮ್ಯಾನ್ ಹ್ಯಾಂಡಲ್ ಮಾಡಿ ಓಡಿಸುವಂತ ಅಗತ್ಯತೆ ಏನಿತ್ತು ಸರ್? ಯಾವ ಕೇಸಲ್ಲೂ ಆಗದೆ ಇರುವಂತದ್ದು.
ಅದೊಂದೇ ಪ್ರಶ್ನೆ ಇದೆ ಸರ್, ನಮ್ಗೆ ಇನ್ವೆಸ್ಟಿಗೇಷನ್ ಸಂಬಂಧಪಟ್ಟಂಗೆ ಏನಿಲ್ಲ
ನಿಮಗೆ ಏನೇ ಒಂದು ನಿಮಿಷ, ನಿಮಗೆ ಆ ರೀತಿಯ ಏನೇ ಸಂಶಯಗಳು, ಆತಂಕಗಳು ಇದ್ದಲ್ಲಿ ನೇರವಾಗಿ ನನ್ನನ್ನು ಸಂಪರ್ಕಿಸ್ಬೋದು.
ತುಂಬಾ ಅಡೆತಡೆ ನಮಗೂ ಆಗ್ತಾ ಇದೆ ಸರ್.
ಅದನ್ನು ದೂರಪಡಿಸ್ತಕ್ಕಂಥ ಎಲ್ಲ ಕಾರ್ಯವನ್ನು ಮಾಡಲಾಗ್ತದೆ.
ಸರ್, ನಿಮ್ ಗಮನಕ್ಕೆ ಬಂದಿದೆ ಸರ್ ಶಾಮಿಯಾನ ಹಾಕಿರುವಂತದ್ದು?
ಬಂದಿರೋದ್ರಿಂದ ಹೇಳ್ತಾ ಇದ್ದೀನಿ. ಈಗಾಗಲೇ ನಾನು ಸಂಬಂಧಪಟ್ಟ ಪತ್ರಕರ್ತರಿಗೊಂದು ಕೂಡ ಮಾತಾಡಿದ್ದೇನೆ, ಅವರು ಕೂಡ ಒಪ್ಕೊಂಡಿದ್ದಾರೆ. ಯಾವುದು ಸರಿ ಯಾವುದು ತಪ್ಪು ಯಾವ ಅನ್ನೋದನ್ನು ಅವರು ಒಪ್ಕೊಂಡಿದ್ದಾರೆ. ಸೊ ಅದರಿಂದ ಅದ್ರ ಬಗ್ಗೆ ಹೆಚ್ಚಿಗೆ ಇಲ್ಲಿ ಚರ್ಚೆ ಮಾಡೋದು ಸಮರ್ಪಕ ಸಮರ್ಪಕ ಅಲ್ಲ ಅಂತ ನಾನು ಹೇಳ್ತೀನಿ.
ಶಾಮಿಯಾನ ಹಾಕಿರುವಂತದ್ದು ಸರಿ ಅಂತ ಕ್ರಮ ಅಂತ
ನಾನು ಪ್ರತ್ಯೇಕವಾಗಿ ಬನ್ನಿ, ನಾನು ಮಾತಾಡಿ ಹೇಳ್ತೇನೆ ಯಾಕೆ ಮಾಡಿದ್ವಿ, ಯಾಕೆ ಏನು ಅಂತೇಳಿ ಹೇಳ್ತೇನೆ.
ಸರಿ ಸರ್, ಪ್ರೆಸ್ ಮೀಟ್ ಆದ್ಮೇಲೆ ಮತ್ತೆ.
ಅದು ಅದರಲ್ಲೇನು ಮುಚ್ಚುಮರೆ ಏನಿಲ್ಲ. I don't keep anything hiding.
ಅಲ್ಲ sir, one forty four section ಹಾಕಿದ್ರೆ
ಒನ್ ಫಾರ್ಟಿ
ಅದೇ ಹೇಳಿದ್ನಲ್ಲಪ್ಪ, ನಂತರದಲ್ಲಿ ಮಾತಾಡೋಣ ಅಂತ ಹೇಳಿದ್ನಲ್ಲ, ನಂತರದಲ್ಲಿ ಮಾತಾಡೋಣ ಅದನ್ನು, ಆ ವಿಷಯಗಳನ್ನು ನಂತರದಲ್ಲಿ ಮಾತಾಡೋಣ.
ಅಲ್ಲ ಇನ್ನೂರು ಮೀಟರ್ ದೂರ ಅಂತ. ಸರಿ ಸರ್, ಸರಿ ಸರ್, ಆಯ್ತು.
ಎಲ್ಲದಕ್ಕೂ ಒಂದು ಕಾರಣ ಮತ್ತು ಇದು ಇರ್ತದೆ. ಕಾರಣ ಇಲ್ಲದೇ ಯಾರು ಮಾಡೋದಕ್ಕೆ ಆಗೋದಿಲ್ಲ.
ಮ್ಯಾನ್ ಹ್ಯಾಂಡ್ಲಿಂಗ್ ತನಕ ಹೋಯ್ತು ಸರ್. ಅಂದ್ರೆ
ಯಾವುದು ಅದೇ ಆ ಎಲ್ಲ ವಿಷಯಗಳ
ತಮ್ಮರಾಯ್ ನಿಂಬುನಿ ಡ್ರ್ಯಾಗನ್ ಫ್ರೂಟ್ ಕೃಷಿ ಮಾಡಿ ಎಕರೆಗೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಬಗ್ಗೆ ಪ್ರತ್ಯೇಕವಾಗಿ ಚರ್ಚೆ ಮಾಡೋ. ಅದು ನಮ್ಮದು ನಿಮ್ಮದು ಗಂಡ ಹೆಂಡ್ರ ಜಗಳ ಬೀದಿ ಪಾಲಾಗಲ್ಲ. ಹಾಂ,
ಸರ್. ಕೋರ್ಟ್ ಅಲ್ಲಿ ಮತ್ತೆ ಒಂದು ರಕ್ತ ಬರಂಗ ಅಸಲ್ಟ್ ಆದ್ರೂ ಪತ್ರಕರ್ತರ ಮೇಲೆ ಬರೀ ಎನ್ ಸಿ ಆರ್ ಮಾತ್ರ ಆಗಿದೆ, ಅದು ಎಫ್ I R ಆಯ್ತು.
ಅವ್ರು ಯಾವ ಕ ಪ್ರಕರಣವನ್ನು ಕೊಟ್ಟಿದ್ದಾರೆ ಅದರ ಆಧಾರದ ಮೇಲೆ ಕೇಸ್ ಮಾಡಿದ್ದಾರೆ.
ಮಾಡಿದ್ರೆ ಅಥವಾ ಸಹಕರಿಸ್ಬೇಕು sir, station ಮುಂದೆ ಶಾಮಿಯಾನ ಹಾಕುವಂತ ಅಗತ್ಯತೆ ಏನಿತ್ತು?
Sir, in English also. Sir, English also briefly. So whatever you said, you could repeat in English also.
ನಗ ನಗತಿಲ್ಲ ಒಂದ್ ನಿಮಿಷ Sir.
The same thing. ಅಲ್ಲ, Q and A next ಮಾಡ್ಬಿಡಿ.
ಸ್ಟೇಷನ್ ಮುಂದೆ ಅಂದ್ರೆ ಶಾಮಿಯಾನ ಹಾಕುವಂತದ್ದು, ಮಾಧ್ಯಮದವರನ್ನ ಓಡಿಸಿ ಮ್ಯಾನ್ ಹ್ಯಾಂಡಲ್ ಮಾಡಿ ಓಡಿಸುವಂತ ಅಗತ್ಯತೆ ಏನಿತ್ತು ಸರ್? ಯಾವ ಕೇಸಲ್ಲೂ ಆಗದೆ ಇರುವಂತದ್ದು.
ಅದೊಂದೇ ಪ್ರಶ್ನೆ ಇದೆ ಸರ್, ನಮ್ಗೆ ಇನ್ವೆಸ್ಟಿಗೇಷನ್ ಸಂಬಂಧಪಟ್ಟಂಗೆ ಏನಿಲ್ಲ
ನಿಮಗೆ ಏನೇ ಒಂದು ನಿಮಿಷ, ನಿಮಗೆ ಆ ರೀತಿಯ ಏನೇ ಸಂಶಯಗಳು, ಆತಂಕಗಳು ಇದ್ದಲ್ಲಿ ನೇರವಾಗಿ ನನ್ನನ್ನು ಸಂಪರ್ಕಿಸ್ಬೋದು.
ತುಂಬಾ ಅಡೆತಡೆ ನಮಗೂ ಆಗ್ತಾ ಇದೆ ಸರ್.
ಅದನ್ನು ದೂರಪಡಿಸ್ತಕ್ಕಂಥ ಎಲ್ಲ ಕಾರ್ಯವನ್ನು ಮಾಡಲಾಗ್ತದೆ.
ಸರ್, ನಿಮ್ ಗಮನಕ್ಕೆ ಬಂದಿದೆ ಸರ್ ಶಾಮಿಯಾನ ಹಾಕಿರುವಂತದ್ದು?
ಬಂದಿರೋದ್ರಿಂದ ಹೇಳ್ತಾ ಇದ್ದೀನಿ. ಈಗಾಗಲೇ ನಾನು ಸಂಬಂಧಪಟ್ಟ ಪತ್ರಕರ್ತರಿಗೊಂದು ಕೂಡ ಮಾತಾಡಿದ್ದೇನೆ, ಅವರು ಕೂಡ ಒಪ್ಕೊಂಡಿದ್ದಾರೆ. ಯಾವುದು ಸರಿ ಯಾವುದು ತಪ್ಪು ಯಾವ ಅನ್ನೋದನ್ನು ಅವರು ಒಪ್ಕೊಂಡಿದ್ದಾರೆ. ಸೊ ಅದರಿಂದ ಅದ್ರ ಬಗ್ಗೆ ಹೆಚ್ಚಿಗೆ ಇಲ್ಲಿ ಚರ್ಚೆ ಮಾಡೋದು ಸಮರ್ಪಕ ಸಮರ್ಪಕ ಅಲ್ಲ ಅಂತ ನಾನು ಹೇಳ್ತೀನಿ.
ಶಾಮಿಯಾನ ಹಾಕಿರುವಂತದ್ದು ಸರಿ ಅಂತ ಕ್ರಮ ಅಂತ
ನಾನು ಪ್ರತ್ಯೇಕವಾಗಿ ಬನ್ನಿ, ನಾನು ಮಾತಾಡಿ ಹೇಳ್ತೇನೆ ಯಾಕೆ ಮಾಡಿದ್ವಿ, ಯಾಕೆ ಏನು ಅಂತೇಳಿ ಹೇಳ್ತೇನೆ.
ಸರಿ ಸರ್, ಪ್ರೆಸ್ ಮೀಟ್ ಆದ್ಮೇಲೆ ಮತ್ತೆ.
ಅದು ಅದರಲ್ಲೇನು ಮುಚ್ಚುಮರೆ ಏನಿಲ್ಲ. I don't keep anything hiding.
ಅಲ್ಲ sir, one forty four section ಹಾಕಿದ್ರೆ
ಒನ್ ಫಾರ್ಟಿ
ಅದೇ ಹೇಳಿದ್ನಲ್ಲಪ್ಪ, ನಂತರದಲ್ಲಿ ಮಾತಾಡೋಣ ಅಂತ ಹೇಳಿದ್ನಲ್ಲ, ನಂತರದಲ್ಲಿ ಮಾತಾಡೋಣ ಅದನ್ನು, ಆ ವಿಷಯಗಳನ್ನು ನಂತರದಲ್ಲಿ ಮಾತಾಡೋಣ.
ಅಲ್ಲ ಇನ್ನೂರು ಮೀಟರ್ ದೂರ ಅಂತ. ಸರಿ ಸರ್, ಸರಿ ಸರ್, ಆಯ್ತು.
ಎಲ್ಲದಕ್ಕೂ ಒಂದು ಕಾರಣ ಮತ್ತು ಇದು ಇರ್ತದೆ. ಕಾರಣ ಇಲ್ಲದೇ ಯಾರು ಮಾಡೋದಕ್ಕೆ ಆಗೋದಿಲ್ಲ.
ಮ್ಯಾನ್ ಹ್ಯಾಂಡ್ಲಿಂಗ್ ತನಕ ಹೋಯ್ತು ಸರ್. ಅಂದ್ರೆ.
ಯಾವುದು ಅದೇ ಆ ಎಲ್ಲ ವಿಷಯಗಳ ಬಗ್ಗೆ ಪ್ರತ್ಯೇಕವಾಗಿ ಚರ್ಚೆ ಮಾಡೋ. ಅದು ನಮ್ಮದು ನಿಮ್ಮದು ಗಂಡ ಹೆಂಡ್ರ ಜಗಳ ಬೀದಿ ಪಾಲಾಗಲ್ಲ. ಹಾಂ,
ಸರ್. ಕೋರ್ಟ್ ಅಲ್ಲಿ ಮತ್ತೆ ಒಂದು ರಕ್ತ ಬರಂಗ ಅಸಲ್ಟ್ ಆದ್ರೂ ಪತ್ರಕರ್ತರ ಮೇಲೆ ಬರೀ ಎನ್ ಸಿ ಆರ್ ಮಾತ್ರ ಆಗಿದೆ, ಅದು ಎಫ್ I R ಆಯ್ತು.
ಅವ್ರು ಯಾವ ಕ ಪ್ರಕರಣವನ್ನು ಕೊಟ್ಟಿದ್ದಾರೆ ಅದರ ಆಧಾರದ ಮೇಲೆ ಕೇಸ್ ಮಾಡಿದ್ದಾರೆ.